5 days, 7 days time ಕೊಟ್ಟಿದ್ದೀವಿ. 7 ದಿನದಲ್ಲಿ ಎಲ್ಲ ಕೆಲಸ ಮುಗಿಸೋದು, ಇಲ್ಲಾಂದ್ರೆ ಅಂಗಡಿ ಕ್ಲೋಸ್. ಸರ್, ಈ ದಿನ ನಮ್ಮ ಆಹಾರ ಸುರಕ್ಷತೆ ಪರವಾಗಿ ಏನೋ ನಮಗೆ ಮಾಧ್ಯಮದ ಮೂಲಕ ಒಂದು ಕಂಪ್ಲೇಂಟ್ ರೈಸ್ ಆಗಿತ್ತು. ಅದರ ಮೂಲಕ ಮಯೂರ ಬೇಕರಿ ಕೊರಟಗೆರೆಗೆ ಬಂದು ಎಲ್ಲ ಪರಿಶೀಲನೆ ಮಾಡಿದಾಗ ನಮಗೆ ಕೆಲವೊಂದು FSSAI licence ಇಲ್ದಿರೋಂಥ ಪದಾರ್ಥಗಳು ಸಿಕ್ಕಿದ್ರು. ಆಮೇಲೆ ಅವ್ರದ್ದು ನೋಂದಣಿ ಮಾಡ್ಕೊಂಡಿದ್ದಾರೆ. ಇದು ನೋಂದಣಿ ಬರೋದಿಲ್ಲ, ಇದು ಪರವಾನಗಿ ತೊಗೋಬೇಕಾಗತ್ತೆ. ಅದಕ್ಕೂ ಕೂಡ ಅವ್ರಿಗೆ ನೋಂದಣಿನ ಕ್ಯಾನ್ಸಲ್ ಮಾಡಿ ಪರವಾನಗಿ ತೊಗೊಳೋದಕ್ಕೆ ವ್ಯವಸ್ಥೆ ಮಾಡಿದ್ದೀವಿ. ಒಂದು ತಿಳುವಳಿಕೆ ನೋಟಿಸು ಕೂಡ ಕೊಟ್ಟು 10,000 ದಂಡ ಕೂಡ ಹಾಕಿದ್ದೀವಿ ಅವ್ರಿಗೆ. ಪದಾರ್ಥಗಳು ಚಿಪ್ಸ್ ಪ್ಯಾಕೆಟ್ಗಳು ಸಿಕ್ಕಿದ್ದಾವೆ. ಯಾವುದು ನಮ್ಮ FSSAI licence ಇಲ್ದಿರೋ ಅಂಥವು ಚಿಪ್ಸ್ ಪ್ಯಾಕೆಟು ಮತ್ತು ಕುರ್ಕುರೆ ಇಂಥವೆಲ್ಲ ಸಿಕ್ಕಿದ್ದಾವೆ ನಮಗೆ. ಅದೆಲ್ಲ ಸೀಸ್ ಮಾಡಿದ್ವಿ ನಾವು.
ಐಸ್ ಕ್ರೀಮ್ ಗಾಡಿಗಳು ಬರ್ತಾವಲ್ಲ, ಅದ್ರ ಬಗ್ಗೆ ಏನು ಕ್ರಮ ತಗೊಂಡ್ರಿ ಸರ್? ಹಿಂದೆ ಒಂದ್ಸರಿ ಸುದ್ದಿ ಆಗಿತ್ತು. ಅದ್ರ ಬಗ್ಗೆ ಏನು ಕ್ರಮ ತಗೊಂಡು ಈಗಲೂ ಜಾತ್ರೆಗಳಲ್ಲಿ?
ಅದೇನಾಗುತ್ತೆ, ನಮ್ಮ ತಾಲೂಕು ಮಟ್ಟದ ಆಹಾರ ಸುರಕ್ಷತಾ ಅಧಿಕಾರಿಗಳಿಗೆ ಆ ಜಾತ್ರೆಗೂ ಮುಂಚಿತವಾಗಿ ಪೂರ್ವಭಾವಿ ಸಭೆ ಮಾಡ್ಕೊಂಡು ನಾವೆಲ್ಲ ತಿಳಿಸಿರ್ತೀವಿ ಅವರಿಗೆ. ತಿಳಿಸ್ಬಿಟ್ಟು ಅದ್ರ ಯಾವ ಯಾವ ರೀತಿ ಸ್ವಚ್ಛತೆ ಕಾಪಾಡ್ಕೋಬೇಕು, ಅದು ಮಾಡೋದಕ್ಕೆ ಮತ್ತು ನಮ್ಮ ಆರೋಗ್ಯ ಇಲಾಖೆಯಿಂದ ಹೆಲ್ತ್ ಇನ್ಸ್ಪೆಕ್ಟರ್ ಸಪೋರ್ಟ್ ತೊಗೊಂಡು ಮಾಡ್ತೀವಿ.
ಅದ್ರ ಮೇಲೆ MRPನೇ ಇರಲ್ವಲ್ಲ ಸರ್, ಐಸ್ ಕ್ರೀಮ್ ಗಾಡಿಗಳು ಮಾರ ಅಂತ ಇದು.
ಅದೇನಾಗುತ್ತೆ, ಡಿಸ್ಟ್ರಿಬ್ಯೂಟರ್ಗಳು ಎಲ್ಲಿಂದ ಬರುತ್ತೆ, ನಾವು ಫಸ್ಟ್ ಮ್ಯಾನುಫ್ಯಾಕ್ಚರ್ನ ಫಸ್ಟ್ ಫೈಂಡ್ ಔಟ್ ಮಾಡ್ತೀವಿ. ಫೈಂಡ್ ಔಟ್ ಮಾಡೋದ್ರ ಕ್ರಮ ವಹಿಸ್ತೀವಿ ನಾವು.
Thank you sir.
ತಾಲೂಕು ಆಡಳಿತ ನಮ್ಮ ತಹಸೀಲ್ದಾರ್ ಸಾಹೇಬ್ರ ಹತ್ರ ಮಾತಾಡಿ ನಮ್ಮ ಕೊರಟಗೆರೆ ತಾಲೂಕಲ್ಲಿ ಒಂದು ಡ್ರೈವ್ ಇಟ್ಕೊತಾ ಇದ್ದೀವಿ.
ಯಾವತ್ತು ಸರ್?
ಈಗ ಅದನ್ನು ನಿಗದಿತ ಡೇಟ ನಮ್ಮ ತಹಸೀಲ್ದಾರ್ ಸಾಹೇಬರು ಹೇಳ್ತಾರೆ, ಅವತ್ತಿಂದ ಮಾಡ್ತೀವಿ. ಪ್ರತಿ ತಿಂಗಳು.
ಏನು ಉದ್ದೇಶ ಸರ್ ಅದರದ್ದು?
ಸ್ವಚ್ಛತೆ ಕಾಪಾಡಬೇಕು ಮತ್ತು ಅದ್ರ ಬಗ್ಗೆ ನಮ್ಮ ಆಹಾರ ಪದಾರ್ಥಗಳ ಬಗ್ಗೆ ಅರಿವು ಮೂಡಿಸ್ಬೇಕು ಫಸ್ಟ್ ಅವ್ರಿಗೆ. ಅದು ಯಾವ ರೀತಿ ಕಾಪಾಡಬೇಕು, ಒಂದು ಉದ್ಯಮಿದಾರರು ಕೂಡ, ಆಮೇಲೆ ಆ ಪದಾರ್ಥ ತಗೊಂಡಂಥ ಕಸ್ಟಮರ್ಗಳು ಕೂಡ.
ಓಕೆ.
ಹೇಳಿ.
ಹಾಂ.
ನವೀನ್ ಕುಮಾರ್ ಅಂತೇಳಿ, ಭೀಮ್ ಆರ್ಮಿ ಜಿಲ್ಲಾ ಉಪಾಧ್ಯಕ್ಷ. ಈ ಬೇಕ್ರಿಲಿ ಒಂದು ಫುಡ್ ಖರೀದಿ ಮಾಡ್ತೀನಿ ಒಂದು 20 ಮಿನಿಟ್ಸ್ ಬ್ಯಾಕು. ಆ ಫುಡ್ಡು ಫುಲ್ ಕೆಟ್ಬಿಟ್ಟಿದೆ. ಕೆಟ್ಟಿರೋ ಫುಡ್ನ ಕೊಡ್ತಾ ಇದ್ದಾರೆ ಇಲ್ಲಿ. ಮತ್ತೆ ನೆಕ್ಸ್ಟ್ ಬಂದು ಅದೇ ಬೇಕ್ರಿಲೇ ಒಂದು ಮತ್ತೆ ಇನ್ನೊಂದು ಫುಡ್ ಖರೀದಿ ಮಾಡ್ತೀವಿ. ಖರೀದಿ ಮಾಡಿ ಓಪನ್ ಮಾಡಿ ತೋರಿಸಿ ಅಂತೇಳಿ ಕೇಳಿದಾಗ ಅದು ಕೂಡ ಅದೇ ರೀತಿ ಇರುತ್ತೆ. ಹೊಸ್ದಾಗಿ ಮಾಡಿದ್ದಾರೆ, ಇನ್ನು ಕಡಿಮೆ ಅಂದರೆ ಒಂದು 2 ತಿಂಗಳು 3 ತಿಂಗಳು ಆಗಿರ್ಬೇಕಷ್ಟೇ. ಹೊಸ್ದಾಗಿ ಮಾಡಿ ಇವರು ಈ ರೀತಿ ಸಾಮಾನ್ಯ ಪಬ್ಲಿಕ್ಸ್ಗೆಲ್ಲ ಈ ರೀತಿ ಫುಡ್ನ ತಿನ್ನಿಸ್ತಾ ಇದ್ದಾರೆ ಅಂದರೆ ನಮ್ಮ ಹೆಲ್ತ್ ಇನ್ಸ್ಪೆಕ್ಟ್ರು, ಆರೋಗ್ಯ ಇನ್ಸ್ಪೆಕ್ಟ್ರುಗಳೆಲ್ಲ ಏನಾಗಿದ್ದಾರೆ, ಏನು ವೆರಿಫೈ ಮಾಡ್ತಾ ಇದ್ದಾರೋ ಇಲ್ವೋ ಗೊತ್ತಿಲ್ಲ. ಅವ್ರು ಈ ಕೂಡಲೇ ಬಂದು ಈ ಒಂದು ಬೇಕ್ರಿನ ಆ ಫುಡ್ ತಗೊಂಡು ಸೀಸ್ ಮಾಡಬೇಕು. ಮಯೂರ ಬೇಕ್ರಿ.
ಹ್ಞೂ.
ಇದ್ಯಾವುದೋ ಯಾವ್ದೋ ಫುಡ್ಡು ಬನ್ನಲ್ಲಿ ಇದೇನು.